ಈ ಒಂದು ಯೂನಿವರ್ಸಿಟಿನ ಕಟ್ಟೋದು ಹೇಗೆ ಅನ್ನೋದ್ರ ಬಗ್ಗೆ ಮೊದಲಿಂದ ಒಂದು ಸಂಬಂಧವನ್ನು ಬೆಳೆಸ್ಕೊ ಬಂದಿದ್ರೆ ಇವತ್ತು ನೀವು ಈ ರೀತಿ ಪರದಾಡಬೇಕಾದ ಪರಿಸ್ಥಿತಿ ಬರಲಿಲ್ಲ.
ವಿವಿ ಕಿತ್ಕೊಳ್ಳೋದು ಮತ್ತೊಂದು ಕಿತ್ಕೊಳ್ಳೋದು ರಾಜಕಾರಣ ಮಾಡಕ್ ಬಂದ್ರೆ ದಯವಿಟ್ಟು ನಿಮ್ಮನ್ನ ಯಾವುದೇ ಈ ಸಂಬಂಧಪಟ್ಟಂತ ಮಿನಿಸ್ಟರ್ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮನ್ನ ಇಲ್ಲಿ ವಿವಿ ಒಳಗೆ ಕಾಲಿಡಕ್ ಬಿಡಲ್ಲ.
ಒಂದು ಕೊರತೆ ಏನಾಗ್ತು ಅಂತಂದ್ರೆ, 91ನೇ ಇಸ್ವಿನಲ್ಲಿ ಇಲ್ಲಿ ಹೇಮಗಂಗೋತ್ರಿ ಪ್ರಾರಂಭ ಆದಾಗಿಂದ ಇಲ್ಲಿಯ ತನಕ ಇಲ್ಲಿ ಆಡಳಿತವನ್ನು ನಡೆಸುವಂಥವ್ರು ಜಿಲ್ಲೆಯ ಜನತೆಯ ಜೊತೆ ಒಂದು ಸಂಬಂಧವನ್ನು ಬೆಸಲಿಲ್ಲ. ಜಿಲ್ಲೆಯ ಅನೇಕ ಸಂಘಟನೆಗಳು ಇರ್ಬೋದು, ಬೇರೆ ಬೇರೆ ಉದ್ಯಮದವರು ಇರ್ಬೋದು, ಬೇರೆ ರಾಜಕೀಯ ಪಕ್ಷದವರು ಇರ್ಬೋದು, ಸಂಘಟನೆಯವರನ್ನ ಎಲ್ಲರ ಜೊತೆಗೆ ಒಡನಾಟ ಮಾಡ್ತಾ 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 ಈ ಒಂದು ಯೂನಿವರ್ಸಿಟಿನ ಕಟ್ಟೋದು ಹೇಗೆ ಅನ್ನೋದ್ರ ಬಗ್ಗೆ ಮೊದಲಿಂದ ಒಂದು ಸಂಬಂಧವನ್ನು ಬೆಳೆಸ್ಕೊ ಬಂದಿದ್ರೆ ಇವತ್ತು ನೀವು ಈ ರೀತಿ ಪರದಾಡಬೇಕಾದ ಪರಿಸ್ಥಿತಿ ಬರಲಿಲ್ಲ. ಈಗಲೂ ನಿಮ್ಮಲ್ಲಿ ನಾನು ವಿನಂತಿ ಮಾಡೋದು ಏನು ಅಂತಂದರೆ, ಈ ಒಂದು ಬಿಕ್ಕಟ್ಟಿನ ಸಂದರ್ಭದಲ್ಲಿ ಆಗಲೇ ಎಲ್ಲರೂ ಕೂಡ ಮಾತ್ರ, ನವೀನವರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ, ನೀವು ಎಲ್ಲ ಕಾಲೇಜುಗಳ ಸಂಪರ್ಕವನ್ನು ಬೆಳೆಸ್ತಾ ಹೋಗ್ಬೇಕು. ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಕಾಲೇಜಿನವ್ರ ಜೊತೆ ಸಂಪರ್ಕ ಮಾಡಬೇಕು. ಎಲ್ಲ ಸಂಘಟನೆಗಳು, ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಸಮುದಾಯ, ಅದು ವರ್ತಕ ಸಂಘ ಇರ್ಬೋದು, ಕೈಗಾರಿಕೋದ್ಯಮಗಳ ಸಂಘ ಇರ್ಬೋದು, ಅದು ಏಕೆಂದರೆ ಇಡೀ ಜಿಲ್ಲೆಗೆ ಸಂಬಂಧಪಟ್ಟಂಥ ಯೂನಿವರ್ಸಿಟಿ ಇದು. ಆ ರೀತಿ ನೀವು ಆಲೋಚನೆ ಮಾಡ್ತಾ ಹೊರಟೋದ್ರೆ ಖಂಡಿತ ಈ ಯೂನಿವರ್ಸಿಟಿನ ಒಂದು ಅತ್ಯುತ್ತಮವಾದಂಥ, ಇದು ಕೇವಲ ಹಾಸನ ವಿಶ್ವವಿದ್ಯಾಲಯ ಸಾಂಕೇತಿಕ ಉಳಿಯುವಂಥದ್ದು ಆಗಬಾರ್ದು. ಮೈಸೂರು ವಿಶ್ವವಿದ್ಯಾಲಯ ಕುವೆಂಪು ಅವರು ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ಇಡೀ ಭಾರತದಲ್ಲಿ ಅತ್ಯುತ್ತಮವಾದಂಥ ಯೂನಿವರ್ಸಿಟಿಗಳಿಗೆ ಒಂದು ಅಂತ ಹೆಸರು ಪಡ್ಕೊಂಡಿತ್ತು. ಇದೊಂದು ಅತ್ಯುತ್ತಮವಾದಂಥ ವಿಶ್ವವಿದ್ಯಾಲಯ ಮಾಡಬೇಕು ಅನ್ನೋಂಥ ಶಪಥವನ್ನು ತೊಟ್ಟರೆ ಈ ಒಂದು ಹೇಮಗಂಗೋತ್ರಿನಲ್ಲಿ ಯಾರ್ಯಾರು ಕಲ್ತಿದ್ರು ಅವರೆಲ್ಲರನ್ನೂ ಕೂಡ ದಯಮಾಡಿ ಸಂಪರ್ಕ ಮಾಡ್ರಿ. 91ನೇ ಇಸ್ವಿಯಿಂದ ಕೂಡ ಮುನ್ನಡೆಸ್ತಾ ಬಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡಿತ್ತು. ಕಳೆದ 2 ವರ್ಷಗಳ ಈಚೆಗೆ ಇದೊಂದು ಸ್ವತಂತ್ರ ವಿಶ್ವವಿದ್ಯಾಲಯವಾಗಿ ಸರ್ಕಾರ ಕೂಡ ಘೋಷಣೆ ಮಾಡಿ ಇವತ್ತು ದಿಢೀರನೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ವಿಲೀನಗೊಳಿಸುವಂಥ ಮತ್ತು ರಾಜ್ಯದ 9 ಈ ಥರದ ಸ್ವತಂತ್ರವಾದಂಥ ವಿಶ್ವವಿದ್ಯಾಲಯಗಳನ್ನು ವಿಲೀನಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು, ಅದಕ್ಕೆ ನಮ್ಮ ತೀವ್ರವಾದಂಥ ವಿರೋಧ ಇದೆ. ವಿಶೇಷವಾಗಿ ಹಾಸನದ ವಿಶ್ವವಿದ್ಯಾಲಯ ಒಂದು ಸ್ವತಂತ್ರ ವಿವಿಯಾಗಿ ಅಭಿವೃದ್ಧಿ ಹೊಂದುವಂಥ ಎಲ್ಲ ಅವಕಾಶಗಳು ಇದ್ದಾವೆ. ನಾವು ಈ ಜಿಲ್ಲೆಯ ಜನ, ಸಾರ್ವಜನಿಕರಿರ್ಬೋದು, ಸಂಘ ಸಂಸ್ಥೆಯವರು ಇರ್ಬೋದು, ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ಕಾಲೇಜಿನವರಿರ್ಬೋದು, ಒಟ್ಟು ಸೇರಿ ಈ ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಸರ್ಕಾರದವರು ತಮ್ಮ ನಿರ್ಧಾರವನ್ನು ಬದಲಾಯಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಏನು ಹಾಸನ ವಿಶ್ವವಿದ್ಯಾನಿಲಯ ಅಂಥೇಳಿ ಹೊಸ ವಿಶ್ವವಿದ್ಯಾನಿಲಯ ತೆರೆಯುವಂತಹ ಆದೇಶವನ್ನು ಹೊರಡಿಸಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡಿ ಎಲ್ಲ ರೂಪುರೇಖೆಗಳನ್ನು ಮತ್ತು ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡಿ 2 ವರ್ಷ ಈಗಾಗಲೇ ಆ ವಿದ್ಯಾರ್ಥಿಗಳು ವಿಶ್ವವಿದ್ಯಾನಿಲಯದಲ್ಲಿ ಕಲ್ತಿದ್ದಾರೆ. 2 ವರ್ಷಗಳ ನಂತರ ಈಗ ಮತ್ತೆ ವಿಶ್ವವಿದ್ಯಾನಿಲಯವನ್ನು ನಾವು ಮುಚ್ತೀವಿ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅದನ್ನು ವಿಲೀನಗೊಳಿಸ್ತೀವಿ ಎನ್ನುವಂತಹ ರೀತಿಯಲ್ಲಿ ಮಾತುಕತೆಗಳು, ನಿರ್ಣಯಗಳು ನಡೀತಾ ಇರ್ತಕ್ಕಂತಹದ್ದನ್ನು ಗಮನಿಸಿದಾಗ ಎಲ್ಲ ಒಂದು ಕಡೆ ಒಂದು ರಾಷ್ಟ್ರ ಎಲ್ಲ ಜಿಲ್ಲೆಗಳಲ್ಲೂ ವಿಶ್ವವಿದ್ಯಾನಿಲಯಗಳನ್ನ ಸ್ಥಾಪನೆ ಮಾಡಬೇಕು, ಆ ಮೂಲಕ ಉನ್ನತ ಶಿಕ್ಷಣಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು, ಉನ್ನತ ಶಿಕ್ಷಣವನ್ನು ನಾವು ಗಟ್ಟಿಗೊಳಿಸಬೇಕು, ಹೆಚ್ಚು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಏನು ಆಲೋಚನೆ ಮಾಡ್ತಾ ಇದೆ, ಆ ಆಲೋಚನೆಗೆ ತದ್ವಿರುದ್ಧವಾಗಿ ರಾಜ್ಯ ಸರ್ಕಾರ ನಡ್ಕೊಂಡು ಹಂಗಾಗುತ್ತೆ. ಈಗ ಇನ್ನೂ ಇಲ್ಲದೇ ಇರತಕ್ಕಂಥ ಜಿಲ್ಲೆಗಳಲ್ಲಿ ಹೊಸ ವಿಶ್ವವಿದ್ಯಾನಿಲಯಗಳನ್ನ ಸ್ಥಾಪನೆ ಮಾಡಿ ಆ ಜಿಲ್ಲೆಯಲ್ಲಿ ಉನ್ನತ ಶಿಕ್ಷಣವನ್ನು ಗಟ್ಟಿಗೊಳಿಸ್ತಕ್ಕಂಥ ಆಲೋಚನೆಯನ್ನು ಮಾಡಬೇಕೆ. ಈಗ ಸ್ಥಾಪನೆ ಮಾಡಿರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳನ್ನೇ ಮುಚ್ಚಿ ಬೇರೆ ವಿಶ್ವವಿದ್ಯಾಲಯದಲ್ಲಿ ವಿಲೀನಗೊಳಿಸಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡಬೇಕು ಅನ್ನುವಂಥದ್ದು ಶೈಕ್ಷಣಿಕವಾಗಿ ಬಹಳ ಅವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತನೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಯಾಕೆ ಅಂತ ಅಂದರೆ, ವಿಶ್ವವಿದ್ಯಾನಿಲಯಗಳು ಚಿಕ್ಕದಾಗಿದ್ದಷ್ಟು ಚೊಕ್ಕವಾಗಿರ್ತವೆ, ಉನ್ನತವಾದ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಪೈಪೋಟಿಯಿಂದ ವಿಶ್ವವಿದ್ಯಾನಿಲಯಗಳು ಉನ್ನತ ಗುಣಮಟ್ಟವನ್ನು ಕಾಪಾಡಿಕೊಳ್ಳಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥದ್ದು ಒಂದು ವ್ಯವಸ್ಥೆಯನ್ನು ಸರ್ಕಾರ ಒದಗಿಸ್ಕೊಡ್ಬೇಕೇ ಹೊರತು ಮತ್ತೆ ಹಳೆಯ ವ್ಯವಸ್ಥೆಯಲ್ಲಿ ನಾವು ಜೋತು ಬೀಳ್ತೀವಿ ಅಂತ ಹೇಳ್ತಕ್ಕಂತಹದ್ದು ಅಷ್ಟು ಒಂದು ಶ್ರೇಯಸ್ಕರವಾದ ಆಲೋಚನೆ ಅಲ್ಲ ಶೈಕ್ಷಣಿಕವಾಗಿ.
Governor nominee, syndicate member, Hassan University Hema ಗಂಗೋತ್ರಿಗೆ ಈ ವಿಶ್ವವಿದ್ಯಾಲಯನ ಮುಚ್ಚಬೇಕು ಅಂತ ಇದಾಗಿದೆ. ಆದ್ದರಿಂದ ಇದನ್ನು ಮುಚ್ಚಬಾರ್ದು, ಇದು ಇನ್ನೂ ಪುನರ್ ಆರಂಭ, ಇನ್ನೂ ಮುಂದುವರೀಲಿ, ಹೀಗೇನೆ ಹೆಚ್ಚಿನ ಮಟ್ಟಿಗೆ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಆಮೇಲೆ ಹಾನರಬಲ್ ಗವರ್ನರ್ ಹತ್ರ ನಂದೊಂದು ಮನವಿ, ಇದನ್ನು ಮುಚ್ಚಬಾರ್ದು ಅಂತ. ದಯವಿಟ್ಟು ಇದೊಂದು ಹೋರಾಟಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ಕೊಳ್ತೀನಿ.
2 ವರ್ಷಗಳ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥ ಹಾಸನ ವಿಶ್ವವಿದ್ಯಾಲಯವನ್ನು ಈಗ ಮುಚ್ಚಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ವಿಲೀನ ಮಾಡ್ತೀನಿ ಅಂತಕ್ಕಂಥ ಸರ್ಕಾರದ ಈ ನಿಲುವು ಒಂದು ರೀತಿ ಹುಟ್ಟಿದ ಮಗುವನ್ನೇ ಆವಾಗಲೇ ಚಿವುಟಿ ಆಗ್ತಕ್ಕಂಥ ಒಂದು ರೀತಿಯ ಪ್ರವೃತ್ತಿ ಅಂತ ಕಾಣ್ತದೆ. ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಉದ್ದೇಶ ಏನಂತ ಹೇಳಿದ್ರೆ, ಮುಖ್ಯವಾಗಿ ಈ ವಿಶ್ವವಿದ್ಯಾಲಯ ಉಳಿಬೇಕು.
ಯಾಕೆ ಉಳಿಬೇಕು ಅಂತ ಹೇಳಿದ್ರೆ, ಇವತ್ತು ಇಡೀ ದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಪಡೀತಾ ಇರ್ತಕ್ಕಂಥವ್ರ ಸಂಖ್ಯೆನೇ ಅತ್ಯಂತ ಕಡಿಮೆ ಇದೆ. ಒಂದು ಸರ್ವೆ ಪ್ರಕಾರ 70 ವರ್ಷ ಆಗಿದೆ ಮೇಲಾಗಿದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು, ಈಗಲೂ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶ ಪಡಿತಕ್ಕಂಥವ್ರ ಸಂಖ್ಯೆ 20 ದಾಟಿಲ್ಲ. ಇಂಥ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ವಿಶ್ವವಿದ್ಯಾಲಯಗಳನ್ನು ಪ್ರಾರಂಭ ಮಾಡೋದ್ರ ಮೂಲಕ, ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ ಮಾತ್ರನೇ ಹೆಚ್ಚು ಜನ ವಿದ್ಯಾರ್ಥಿಗಳನ್ನ ಉನ್ನತ ಶಿಕ್ಷಣಕ್ಕೆ ತರೋದಕ್ಕೆ ಸಾಧ್ಯ. ಈ ವಿಶ್ವವಿದ್ಯಾಲಯಗಳನ್ನ ಹಂಗೆ ಬೇರೆ ಕಡೆಗೆ ಮರ್ಜ್ ಮಾಡಿದ್ರೆ ಆ ಅವಕಾಶ ಒಂದು ಕಡೆ ನಿಂತೋಗುತ್ತೆ. ಇನ್ನೊಂದು ಭಾಳ ಪ್ರಮುಖವಾಗಿ ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥವ್ರು ಇದು ಸಂಪನ್ಮೂಲದ ಕೊರತೆ ಮತ್ತು ಇಲ್ಲಿಂದ ನಮಗೆ ಯಾವ ಲಾಭವೂ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಂಗಿದ್ದಾರೆ. ಯಾವುದೇ ಕಾರಣಕ್ಕೂ ಶಿಕ್ಷಣವನ್ನು ಒಂದು ಉದ್ಯಮದ ರೀತಿಯಲ್ಲಿ ಅಥವಾ ಲಾಭ ಬರ್ತಕ್ಕಂಥ ರೀತಿಯಲ್ಲಿ ನೋಡ್ತಕ್ಕಂಥದ್ದೇ ಸರಿಯಾದಂಥ ಬೆಳವಣಿಗೆ ಅಲ್ಲ. ಶಿಕ್ಷಣ ಅಂತಕ್ಕಂಥದ್ದು ಒಂದು ಮಾನವ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ, ಇಡೀ ದೇಶವನ್ನು ಮಾನವ ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ ತಗೊಂಡೋಗ್ತಕ್ಕಂಥ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಸಾಧನ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ವಿಶ್ವವಿದ್ಯಾಲಯವನ್ನು ಉಳಿಸ್ಬೇಕು. ಈ ವಿಶ್ವವಿದ್ಯಾಲಯನ ಎಲ್ಲಿಗೂ ಕೂಡ ನೀವು ಮಾರ್ಪಾಡು ಮಾಡೋದು ಅಥವಾ ಮರ್ಜ್ ಮಾಡೋ ಕೆಲಸವನ್ನು ಮಾಡಬಾರ್ದು. ಇದ್ರ ಹಿಂದೆ ಲಕ್ಷಾಂತರ ಸಾವಿರಾರು ಜನ ವಿದ್ಯಾರ್ಥಿಗಳ ಭವಿಷ್ಯ ಮುಂದಿನ ದಿನಗಳಲ್ಲಿ ಅಡಗಿದೆ. ಆ ಎಲ್ಲ ದೃಷ್ಟಿಯಿಂದ ಈ ವಿಶ್ವವಿದ್ಯಾಲಯ ಉಳಿಯೋದಕ್ಕೆ ಆ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಎಲ್ಲರೂ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮುಂದಕ್ಕೆ ನಡೆಸಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ.
ಹಾಸನ ವಿಶ್ವವಿದ್ಯಾನಿಲಯ ಬೇರೆ 9 ವಿಶ್ವವಿದ್ಯಾನಿಲಯಗಿಂತ ವಿಭಿನ್ನವಾಗಿದೆ. ಅತಿ ಹೆಚ್ಚು ಕಾಲೇಜುಗಳನ್ನು ಹೊಂದಿರತಕ್ಕಂಥ ವಿಶ್ವವಿದ್ಯಾನಿಲಯ ಆಗಿದ್ದು ಮತ್ತು ವಿದ್ಯಾರ್ಥಿಗಳು ಸಹ ಮೈಸೂರು ವಿಶ್ವವಿದ್ಯಾನಿಲಯದಷ್ಟೇ ಸರಿಸಮಾನಾಗಿರ್ತಕ್ಕಂಥ ಒಂದು ವಿದ್ಯಾರ್ಥಿ ಸಂಖ್ಯೆಯೂ ಸಹ ಹೊಂದಿದೆ. ಅದ್ಯಾಕೆ ಸರ್ಕಾರ ಈ ರೀತಿಯಾದಂಥ ದುರಾಲೋಚನೆಯನ್ನು ಮಾಡಿದೆ ಅಂತ ನಮಗಾದರೂ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಸಫಿಷಿಯೆಂಟ್ ಆದಂತಹ ಆರ್ಥಿಕ ವ್ಯವಸ್ಥೆಯೂ ಸಹ ನಮಗಿದೆ. ಸರ್ಕಾರ ಹೊಸ ವಿಶ್ವವಿದ್ಯಾನಿಲಯಗಳಾದಂಥ ಸಂದರ್ಭದಲ್ಲಿ ಅನೇಕ ತೊಡಕುಗಳಿರೋದು ಸಹಜ. ಮಗು ಯಾವತ್ತೂ ಹುಟ್ಟುತ್ತಾನೆ ನಡೆಯಲ್ಲ, ಅದು ತೆವಳ್ಕೊಂಡು ತೆವಳ್ಕೊಂಡು ಓಡಬೇಕಾಗ್ತದೆ. ಇನ್ನು ನಾವು ಓಡೋವಂಥ ಪರಿಸ್ಥಿತಿಗೆ ಬರದೇ ಇರ್ಬೋದು. ಒಂದೊಂದು ದಿನಗಳಲ್ಲಿ ಖಂಡಿತ ವಿಶ್ವವಿದ್ಯಾನಿಲಯ ಓಡೋವಂಥ ಪರಿಸ್ಥಿತಿಗೆ ಬಂದು ರಾಜ್ಯದ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳ ಸಾಲಿನಲ್ಲಿ ನಿಲ್ಲುವಂಥ ಎಲ್ಲ ಒಂದು ದಿಕ್ಸೂಚಿ ಇವತ್ತು ಕಾಣಿಸ್ತಾ ಇದೆ. ಆ ದಿಕ್ಕಿನಲ್ಲಿ ಇವತ್ತು ಉಳಿಸ್ಕೋಬೇಕು ಅಂತೇಳಿ ಏನು ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾನಿಲಯದ ಏನು ಉಪನ್ಯಾಸಕರು ನಡೆಸ್ತಾ ಇರ್ತಕ್ಕಂಥ ಧರಣಿಗೆ ನಾನೊಬ್ಬ ಸಿಂಡಿಕೇಟ್ ಸದಸ್ಯನಾಗಿ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸ್ತಾ ಈ ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಳ್ಳೋಕ್ಕೆ ಯಾವ ರೀತಿಯಾದಂಥ ಪತ್ರ ವ್ಯವಹಾರ ಮಾಡಬೇಕು, ಇಲ್ಲಿನ ರೆಸಲ್ಯೂಷನ್ ಮಾಡಬೇಕು, ಅದೆಲ್ಲದರಲ್ಲೂ ನಾವು ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ರಾಜ್ಯ ಸರ್ಕಾರ ಏನು ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚಬೇಕನ್ನುವಂಥ ನಿರ್ಣಯವನ್ನು ತಗೊಂಡಿರುವ ಕಾರಣಕ್ಕಾಗಿ ನಾವು ಅದನ್ನು ಸಂಪೂರ್ಣವಾಗಿ ಖಂಡಿಸ್ತೇವೆ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ಎಷ್ಟೇ ನಮ್ಮ ಪ್ರಾಣವನ್ನು ಒತ್ತಿಟ್ಟಾದರೂ ನಮ್ಮ ಹಾಸನ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನದಲ್ಲಿ ನಾವಿದ್ದೇವೆ. ಈ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲವಿದೆ ಮತ್ತು ಈ ನಿರ್ಣಯವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿರುವುದು ಅತ್ಯಂತ ಖಂಡನೀಯ ವಿಷಯ. ಆದ ಕಾರಣಕ್ಕೆ ನಾವು ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚಬೇಕನ್ನುವಂಥ ನಿರ್ಣಯ ಸರ್ಕಾರ ತೆಗೆದುಕೊಂಡಿರುವಂಥದ್ದು ಅಷ್ಟೊಂದು ನಿರ್ಣಾಯಕರವಾಗಿರುವಂಥ ವಿಷಯವಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಹಾಸನಾಂಬೆ ತವರೂರಲ್ಲಿ ಇವತ್ತು ಹಾಸನ ವಿವಿ ಇದೆ.
ಈ ವಿವಿನ ಏನಾದರೂ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ರಾಜ್ಯ ರೈತ ಸಂಘ ಇರ್ಬೋದು, ಹಲವಾರು ಸಂಘಟನೆಗಳು ನಮ್ಮ ಜೊತೆ ಇದೆ. ಆ ಸಂಘಟನೆಗಳು ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಎಲ್ಲೋ ಬೇಕಾದ್ರೆ ಏನಾದ್ರು ಮಾಡಿ, ಇದು ಗಂಡು ಮಿಟ್ಟಿದ ನಾಡಿದು, ಹೋರಾಟದ ತವರೂರಿದು, ದೇವ ಪ್ರಧಾನಿ ಕೊಟ್ಟಂಥ ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ ಬಂದ್ಬಿಟ್ಟು ನೀವು ರಾಜಕಾರಣ ಮಾಡಕ್ಕೆ ಬಂದರೆ, ವಿ ಕಿತ್ಕೊಳ್ಳೋದು ಮತ್ತೊಂದು ಕಿತ್ಕೊಳ್ಳೋದು ರಾಜಕಾರಣ ಮಾಡಕ್ಕೆ ಬಂದರೆ ದಯವಿಟ್ಟು ನಿಮ್ಮನ್ನು ಯಾವುದೇ ಈ ಸಂಬಂಧಪಟ್ಟಂಥ ಮಿನಿಸ್ಟರ್ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮನ್ನು ಇಲ್ಲಿ ವಿ ಒಳಗೆ ಕಾಲಿಡಕ್ಕೆ ಬಿಡಲ್ಲ. ಇಲ್ಲಿ KD meeting ನಡೆಸ್ತಾಯಿದ್ರು, ಅವರು ಅಲ್ಲಿ ಕೂತ್ರು ಹೊರಗಡೆ ಇದ್ರು, ಅವ್ರನ್ನೂ ಕರ್ಸಿದ್ವಿ. ಕರ್ಸಿಬಿಟ್ಟು ನ್ಯಾಯ ಹೇಳಿ ಅಂತ ಹೇಳಿದ್ದೀನಿ. ಸಿಂಡಿಕೇಟ್ ಮೆಂಬರ್ಗಳೆಲ್ಲ ಹೊರಗಡೆ ಬಂದು ಕರ್ಸಿ ಇವತ್ತು ಹೇಳಿದ್ದಾರೆ ನಮ್ಮ ಸಂಪೂರ್ಣ ಬೆಂಬಲ ಅಂತ ಇದೆ. ಅವರೇನಾದ್ರೂ ಇದನ್ನ ನ್ಯಾಯ ಕೊಡದಲ್ಲೇ ಮತ್ತೆ ಇಲ್ಲೇ ಬಂದರೆ, ಇಲ್ಲಿ ಬಂದರೆ ಅವ್ರನ್ನೂ ಯಾವುದೇ ಕಾರಣಕ್ಕೂ ಇಲ್ಲಿ ಒಳಗೆ ಸೇರಿಸಲ್ಲ. ಅವ್ರಿಗೆ ಗೆರವು ಮಾಡಿ ಅವ್ರನ್ನ ಈ ಊರಿಂದ ಹೊರಗಡೆ ಕೆಲಸ ಮಾಡ್ತೀವಿ. ನಮ್ಮ ವಿವಿನ ಯಾವುದೇ ಕಾರಣಕ್ಕೂ ಯಾರ ಕೆಣಕಕ್ಕೆ ಬಂದು ಕಿತ್ತಾಕಕ್ಕೆ ಬಂದರೆ, ಇಲ್ಲಿ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಸಂಘಟನೆಗಳ ಪರವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
UGC net ಆದ್ಮೇಲೆ ಈಗ ನೆಟ್ ಆಗಿರ್ತಕ್ಕಂಥ ನಮ್ಮ ಇಲ್ಲಿರ್ತಕ್ಕಂಥ ಶಿಕ್ಷಕರ ಇದ್ದಾರೆ, ಅವ್ರಿಗೆ ಭದ್ರತೆ ಇದೆಯಾ? ಇಲ್ಲ ಸ್ನೇಹಿತರೆ. ಇಂಥ ವ್ಯವಸ್ಥೆ ಇದ್ದಾಗ ನೆಕ್ಸ್ಟ್ ನಾವೆಲ್ಲ ಹೋಗ್ಬೇಕು? ಮತ್ತು ನಮ್ಮ ನೆಕ್ಸ್ಟ್ MA ಆದ್ಮೇಲೆ ನಾವು PhD ಮಾಡ್ತೀವೋ, ಈ ನೆಟ್ ಆಗುತ್ತೋ ಸೆಟ್ ಆಗುತ್ತೋ, ನಮ್ಗೆ ಯಾವ ಕ್ಷೇತ್ರದಲ್ಲಿ ಉದ್ಯೋಗಗಳಿದೆ? ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲಾಗಿ 5 ವರ್ಷ ಆಯ್ತು, ಹೌದಲ್ವಾ? ಹೌದಲ್ಲ ಸರ್? ಜೊತೆಗೆ ಇವತ್ತು ಈ ಬಾರಿ ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲಂತ ಎಕ್ಸಾಮ್ ಅಲ್ಲಿ ಸ್ಕ್ಯಾಮ್ ಆಗಿದೆ. ಅದ್ರ ಜೊತೆಗೆ ಈಗಲೂ ಕೂಡ ಪರೀಕ್ಷೆ ಪಾಸ್ ಆದವ್ರಿಗೆ ಇನ್ನೂ ಕೂಡ ಯಾವುದೇ ರೀತಿಯಂತ ಉದ್ಯೋಗ ಕೊಟ್ಟಿಲ್ಲ ಅವರು. ಹಾಗಾಗಿ ಇಂಥ ಎಲ್ಲ ಸಮಸ್ಯೆಗಳಿದ್ದಾಗ ಯೂನಿವರ್ಸಿಟಿಗಳಿಗೆ ಅವ್ರು ಯಾಕೆ ಅನುದಾನ ಕೊಡ್ತಾರೆ, ಯೂನಿವರ್ಸಿಟಿಗಳನ್ನ ಯಾಕೆ ಎಚ್ಚರಿಕೆಯಿಂದ ನೋಡ್ಕೊಳ್ತಾರೆ ಅಂತಂದ್ರೆ ಇಲ್ಲ ಅಂತೇಳಿ. ಹಾಗಾಗಿ ಸ್ನೇಹಿತರೆ, ಇದೊಂದು ಗಂಭೀರ ವಿಷಯ ಆಗಿದೆ. SFI ನಿಮ್ಮ ಜೊತೆ ಇರುತ್ತೆ, ನಿರಂತರವಾಗಿ ಈ ಹೋರಾಟದಲ್ಲಿ ನಿಮ್ ಜೊತೆ ಇರುತ್ತೆ. ಮತ್ತೆ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಕೊಡ್ತಿದೀವಿ, ಇದೇ ರೀತಿ ವಿವಿಗಳನ್ನ, ಸರ್ಕಾರಿ ಶಾಲೆಗಳನ್ನ, ಕನ್ನಡ ಶಾಲೆಗಳನ್ನ ಇದೇ ರೀತಿ ಮುಚ್ಚೋದೆ ದೊಡ್ಡ ಹೋರಾಟ ಅವರ ಸರ್ಕಾರದ ವಿರುದ್ಧ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಏನಾದ್ರು ವಿವಿಗಳು ಇದೇ ರೀತಿಯಾಗಿ ಕೊಟ್ರೆ ಸರ್ಕಾರವನ್ನ ಬೀಳ್ಸ್ಲಿಕ್ಕೂ ಕೂಡ ನಾವು ರೆಡಿ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.